ಕನ್ನಡ ಗಾದೆಮಾತು. ಗಾದೆಮಾತು: ತರುವವ ಹೋದ ಮೇಲೆ ಮರಗುವವರುಂಟೆ? ಅಕ್ಷರಶಃ ಅರ್ಥ, ಲಿಟರಲ್ ಮೀನಿಂಗ್: ತರುವವ ಎಂದರೆ ಕೊಡುವವನು, ಸಹಾಯ ಮಾಡುವವನು ಅಥವಾ ಒದಗಿಸುವವನು. ಹೋದ ಮೇಲೆ ಎಂದರೆ ಅವನು ಇಲ್ಲವಾದ ಮೇಲೆ, ದೂರವಾದ ಮೇಲೆ ಅಥವಾ ಸತ್ತ ಮೇಲೆ. ಮರಗುವವರುಂಟೆ ಎಂದರೆ ದುಃಖಿಸುವವರು, ಪಶ್ಚಾತ್ತಾಪ ಪಡುವವರು ಅಥವಾ ವ್ಯಥೆ ಪಡುವವರು ಇರುತ್ತಾರೆಯೇ? ಸರಳವಾಗಿ ಹೇಳುವುದಾದರೆ, ಒದಗಿಸುವವನು ಅಥವಾ ಸಹಾಯ ಮಾಡುವವನು ಹೊರಟು ಹೋದ ಮೇಲೆ ಅಥವಾ ಸತ್ತ ಮೇಲೆ ಯಾರು ತಾನೇ ದುಃಖಿಸುತ್ತಾರೆ? ಸಂಪೂರ್ಣ ವಿಸ್ತರಣೆ, ಕಂಪ್ಲೀಟ್ ಎಕ್ಸ್ಪ್ಯಾನ್ಷನ್. ಈ ಗಾದೆ ಮಾತಿನ ಮೂಲ ಉದ್ದೇಶ ಯಾರಿಂದಾದರೂ ಲಾಭ ಅಥವಾ ಸಹಾಯ ಪಡೆಯುವಾಗ ಮಾತ್ರ ಅವರಿಗೆ ಗೌರವ, ಪ್ರೀತಿ ಅಥವಾ ಬೆಲೆ ಕೊಡುವುದು ಮತ್ತು ಅವರು ಇಲ್ಲವಾದಾಗ ಅವರನ್ನು ಮರೆತುಬಿಡುವುದು ಎಂಬ ಕೃತಘ್ನವಾದ ಮತ್ತು ಸ್ವಾರ್ಥಮಯವಾದ ಲೋಕನೀತಿಯನ್ನು ವಿಡಂಬನಾತ್ಮಕವಾಗಿ ಹೇಳುವುದಾಗಿದೆ. 1. ಸಾಮಾಜಿಕ ಸಂಬಂಧಗಳಲ್ಲಿ, ಇನ್ ಸೋಷಿಯಲ್ ರಿಲೇಶನ್ಶಿಪ್ಸ್. ಒಬ್ಬ ವ್ಯಕ್ತಿ ಸಮಾಜದಲ್ಲಿ, ಕುಟುಂಬದಲ್ಲಿ ಅಥವಾ ಒಂದು ಗುಂಪಿನಲ್ಲಿ ಇರುವಾಗ ಅವನು ಇತರರಿಗೆ ಏನಾದರೂ ಸಹಾಯ, ಸಂಪತ್ತು, ಆಹಾರ, ಸಲಹೆ, ಕೆಲಸ ಒದಗಿಸುತ್ತಿದ್ದರೆ ಅವನಿಗಾಗಿ ಎಲ್ಲರೂ ಗೌರವ, ಪ್ರೀತಿ ಮತ್ತು ಕಾಳಜಿಯನ್ನು ತೋರಿಸುತ್ತಾರೆ. ಆದರೆ ಅದೇ ವ್ಯಕ್ತಿ ಸಹಾಯ ಮಾಡುವುದನ್ನು ನಿಲ್ಲಿಸಿದರೆ ಅಥವಾ ಇನ್ನಿತರ ಕಾರಣಗಳಿಂದ ದೂರವಾದರೆ, ನಿಧನರಾದರೆ ಅವನಿಂದ ಯಾವ ಉಪಯೋಗವೂ ಇಲ್ಲದ ಮೇಲೆ ಆತನನ್ನು ಯಾರೂ ನೆನಪಿಸಿಕೊಳ್ಳುವುದಿಲ್ಲ, ಅವನ ಬಗ್ಗೆ ಯಾರಿಗೂ ಹೆಚ್ಚಿನ ದುಃಖವಾಗುವುದಿಲ್ಲ. ಇದು ಉಪಯೋಗ ಇರುವವರೆಗೆ ಮಾತ್ರ ಸ್ನೇಹ, ಆನಂತರ ಇಲ್ಲ ಎಂಬ ಸ್ವಾರ್ಥದ ಮನೋಭಾವವನ್ನು ಎತ್ತಿ ತೋರಿಸುತ್ತದೆ. 2. ವೈಯಕ್ತಿಕ ಸಂಬಂಧಗಳಲ್ಲಿ, ಇನ್ ಪರ್ಸನಲ್ ರಿಲೇಶನ್ಶಿಪ್ಸ್. ಕುಟುಂಬದಲ್ಲಿ ಅಥವಾ ಸ್ನೇಹಿತರ ನಡುವೆ ಒಬ್ಬ ವ್ಯಕ್ತಿ ಎಲ್ಲರ ಅಗತ್ಯಗಳನ್ನು ಪೂರೈಸುತ್ತಾ, ಸಂಪಾದನೆ ಮಾಡುತ್ತಾ ಎಲ್ಲರಿಗೂ ಆಸರೆಯಾಗಿ ಇರುತ್ತಾನೆ ಎಂದುಕೊಳ್ಳೋಣ. ಆತ ಇರುವವರೆಗೆ ಎಲ್ಲರೂ ಆತನನ್ನು ಬಹಳ ಮೆಚ್ಚುಗೆಯಿಂದ, ಪ್ರೀತಿಯಿಂದ ಕಾಣುತ್ತಾರೆ. ಆದರೆ ದುರದೃಷ್ಟವಶಾತ್ ಆತ ಕಷ್ಟಕ್ಕೆ ಸಿಲುಕಿ ತನ್ನ ಆಸರೆಯನ್ನು ನಿಲ್ಲಿಸಿದರೆ ಅಥವಾ ತೀರಿಕೊಂಡರೆ ಆತನಿಗಾಗಿ ನಿಜವಾಗಿಯೂ ಮರುಗುವವರು ಕಡಿಮೆ ಇರುತ್ತಾರೆ. ಬದಲಿಗೆ ಆತ ಒದಗಿಸುತ್ತಿದ್ದ ಸೌಲಭ್ಯಗಳು ನಿಂತು ಹೋದ ಬಗ್ಗೆ ಮಾತ್ರವೇ ಹೆಚ್ಚು ಚಿಂತೆ, ದುಃಖ ಪಡುವವರು ಇರುತ್ತಾರೆ. 3. ಸಾರಾಂಶ ಮತ್ತು ನೀತಿ, ಸಮರಿ ಅಂಡ್ ಮಾರಲ್. ಈ ಗಾದೆ ಮಾತು ಹೇಳುವ ನೀತಿ ಏನೆಂದರೆ: 1. ಲೋಕದ ಸ್ವಾರ್ಥ. ಜಗತ್ತಿನಲ್ಲಿ ಜನರು ಸಾಮಾನ್ಯವಾಗಿ ಲಾಭ ಮತ್ತು ಉಪಯೋಗದ ಆಧಾರದ ಮೇಲೆ ಸಂಬಂಧಗಳನ್ನು ಇಟ್ಟುಕೊಳ್ಳುತ್ತಾರೆ. ಸಹಾಯ ಸಿಗುವವರೆಗೆ ಮಾತ್ರವೇ ಜನರಿಗೆ ಮಮತೆ ಇರುತ್ತದೆ. 2. ಕೃತಜ್ಞತೆಯ ಕೊರತೆ. ಅನೇಕ ಜನರು ಕೃತಜ್ಞತೆ ಇಲ್ಲದವರಾಗಿರುತ್ತಾರೆ. ಸಹಾಯ ಮಾಡಿದವರ ಮೌಲ್ಯವನ್ನು ಅವರು ಇರುವಾಗ ಅರಿಯದೆ, ಅವರು ಹೋದ ಮೇಲೆ ಕೇವಲ ತಮ್ಮ ನಷ್ಟಕ್ಕಾಗಿ ಮಾತ್ರ ಮರುಗುತ್ತಾರೆ. 3. ನಿಜವಾದ ಸಂಬಂಧ. ನಿಸ್ವಾರ್ಥವಾಗಿ ಪ್ರೀತಿಸುವ ಮತ್ತು ನಿಜವಾಗಿಯೂ ಮರುಗುವ ಜನರು ಬಹಳ ಕಡಿಮೆ. ಈ ಗಾದೆಯು ಆ ವಿರಳ ವ್ಯಕ್ತಿಗಳ ಹೊರತಾದ ಸಾಮಾನ್ಯ ಮನುಷ್ಯರ ನಡವಳಿಕೆಯನ್ನು ವಿವರಿಸುತ್ತದೆ. ಬಳಕೆ: ಯಾರಾದರೂ ತಮ್ಮ ಲಾಭಕ್ಕಾಗಿ ಮಾತ್ರ ಇನ್ನೊಬ್ಬರನ್ನು ಅವಲಂಬಿಸಿ, ಅವರು ದೂರವಾದಾಗ ಕೇವಲ ದುಃಖಪಡುವ ನಾಟಕ ಮಾಡಿದರೆ ಅಥವಾ ನಷ್ಟದ ಬಗ್ಗೆ ಮಾತ್ರ ಚಿಂತಿಸಿದರೆ ಈ ಗಾದೆ ಮಾತನ್ನು ಬಳಸಲಾಗುತ್ತದೆ.